ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ.
ಹಲೋ.
ಏನಣ್ಣ, ಫೋನ್ ಮಾಡಿದ್ರು ಫೋನ್ ಸ್ವಿಚ್ ಆಫ್ ಇತ್ತು.
ಸ್ವಲ್ಪ ಬಿಸಿ ಇದೇನಾ, ವಯಸ್ಸು ಹುಷಾರಿಲ್ಲ.
ಸ್ವಲ್ಪ ಅರ್ಜೆಂಟ್ ಇತ್ತಣ್ಣ, ಒಂದು ಸ್ವಲ್ಪ.
ಓಕೆ ಓಕೆ, ಇರಲಿ ಬಿಡಿ. ಮಾಡಲ್ ಎಷ್ಟು ಗಾಡಿ ಇದು ಮ್ಯಾಕ್ಸಿ ಟ್ರಕ್?
ಪರವಾಗಿ ಪರವಾಗಿಲ್ಲ ಅಣ್ಣ ಈಗ?
ಹಾಂ, ಸುಮಾರು ಪರವಾಗಿಲ್ಲ. ಮ್ಯಾಕ್ಸಿ ಟ್ರಕ್ ಎಷ್ಟು ಮಾಡಲ್ಲ?
ಹಾಂ, ಹದಿಮೂರು.
ಎಷ್ಟಣ್ಣ?
ಹದಿಮೂರು ಅಣ್ಣ.
ಹದಿಮೂರು. ಓನರ್ಶಿಪ್ ಎಷ್ಟೈತೆ?
ಥರ್ಡ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಫ್ರೆಶ್ ಫ್ರೆಶ್ ಇದೆ, ಗಾಡಿ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಲೋನ್ ಏನಾರು ಐತಾ ಗಾಡಿ ಮೇಲೆ?
ಇಲ್ಲ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಲಕ್ಷ ಮ್ಯಾಗಡೆ ಆಗಿದೆ.
ಒಂದು ಲಕ್ಷ ಮೇಲೆ ಹೊಡಿದೆಯಾ?
ಹಾಂ.
ಟೈರ್ಗಳನ್ನು?
ಒಂದು ತೊಂಬತ್ತೈದು ಪರ್ಸೆಂಟ್ ನಾವು ಹೊಸ ಟೈರ್.
ಓಕೆ ಓಕೆ, ಗಾಡಿ ರೀಪೇಂಟ್ ಆಗಿದೆ ಅನ್ಸುತ್ತೆ ಇದು?
ಹ್ಞೂ. ಹಾಂ, ರೀಪೇಂಟ್ ಆಗಿದೆ ಅಣ್ಣ.
ರೀಪೇಂಟ್ ಆಗಿದೆಯಾ?
ಹ್ಞೂ.
ಆಕ್ಸಿಡೆಂಟ್ ಆ ಥರ ಏನಾಗಿಲ್ಲ ತಾನೆ?
ಇಲ್ಲ ಇಲ್ಲ ಇಲ್ಲ, ಗಾಡಿ ಚೆನ್ನಾಗಿದೆ.
ಹ್ಞೂ, ಎಕ್ಸ್ಟ್ರಾ ಫಿಟೆಡ್?
ಒಂಚೂರು ಅಮೌಂಟ್ ತೊಂದರೆ ಇತ್ತಣ್ಣ ಭಾಳ.
ಹಾಂ ಹಾಂ.
ಅದಕ್ಕಾಗಿ ಫುಲ್ ಕ್ಯಾಶ್ ಬಂದರೆ ಏನು ಹಿಂದೆ ಹಿಂದೆ ನಾಳೆ ನಂಗಿಲ್ಲ ಕೊಟ್ಬಿಡ್ತೀನಿ.
ಹೌದಾ?
ಹ್ಞೂ.
ಹ್ಞೂ, ಇಲ್ಲಿ ಲೊಕೇಶನ್ ಗಾಡಿ ಇರೋದು?
ಇದು Chennamma Kittur sir, Belgaum district.
Belgaum district, Chennamma Kittur.
ಹ್ಞೂ, ಬೈಲಹೊಂಗಲ.
ಬೈಲಹೊಂಗಲ.
ಹ್ಞೂ.
ಎಷ್ಟು ಹೇಳ್ತೀರಾ ರೇಟ್ ಇದು?
ನಾ ಹೇಳೋದು ಮೂರು ಅರವತ್ತು ಹೇಳ್ತಾ ಇದ್ದೀನಿ.
ಹಾಂ.
ಕೊಡೋದು ಮೂರು ನಲ್ವತ್ತು ಫೈನಲ್.
ಒಂದು ಮೂರು ನಲ್ವತ್ತು ಫೈನಲ್ ಕೊಡ್ತೀರಾ?
ಹ್ಞೂ.
ಈಗ ಹೇಳ್ತಿರೋದು ಮೂರು?
ಏನು ಸರ್?
ಈಗ ಹೇಳ್ತಿರೋದು ಎಷ್ಟು?
ಮೂರು ಅರವತ್ತೈದು.
ಮೂರು ಅರವತ್ತೈದು ಫೈನಲ್ ಇದು?
ಹ್ಞೂ, ಫುಲ್ ಕ್ಯಾಶ್ ಬಂದರೆ ಹಿಂದಿನ ಹಿಂದೆ ನಾಳೆ ನಾಳೆ ಬಂದರೆ ಮೂರು ನಲ್ವತ್ತು ಫೈನಲ್ ನೋಡಿ ಯಾರಿಗಾದ್ರು.
ಹಾಂ. ಮೂರು ನಲ್ವತ್ತು ಫೈನಲ್ ಕೊಡ್ತೀರಾ?
ಹ್ಞೂ, ಗಾಡಿ ಚಲೋ ಇದೆ, ಹದಿಮೂರು ಮಾಡಲು.
ಹ್ಞೂ ಹ್ಞೂ ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ. ಸರಿ ಸರಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
ಸರಿ.